ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಕೊಲೆ ಪ್ರಕರಣದ ಹಿನ್ನೆಲೆ ಕಿಮ್ಸ್ಗೆ ಭೇಟಿ ನೀಡಿದ ಮಾಜಿ ಸಿಎಂ Basavaraj Bommai ಕೃತ್ಯವನ್ನು ಖಂಡಿಸಿದ್ದು, ಇದು ಅತ್ಯಂತ ದುಃಖಕರ ಮತ್ತು ಆಘಾತಕಾರಿ ಘಟನೆ ಎಂದು ಖೇದ ವ್ಯಕ್ತಪಡಿಸಿದ್ದಾರೆ. ನೇಹಾ ಪ್ರಕರಣದಲ್ಲಿ ಆ ಮಗುವಿನ ತಪ್ಪಿಲ್ಲ, ಆದರೂ ಆಕೆ ಬಿಭತ್ಸವಾಗಿ ಕೊಲೆಯಾಗಿದ್ದಾಳೆ. ಇದರಿಂದಾಗಿ ಸದ್ಯ ರಾಜ್ಯದಲ್ಲಿ ಪೋಷಕರು ತಮ್ಮ ಮಕ್ಕಳು ಎಷ್ಟು ಸುರಕ್ಷಿತರಿದ್ದಾರೆ ಅನ್ನೋ ಆತಂಕಕ್ಕೆ ಒಳಗಾಗಿದ್ದಾರೆ. ಕಾಲೇಜು ಕ್ಯಾಂಪಸ್ನಲ್ಲಿ ಅದು ಹಾಡಹಗಲೇ ಇಂತಹ ಘಟನೆ ಹುಬ್ಬಳ್ಳಿಯಲ್ಲಂತೂ ನಡೆದಿದ್ದಿಲ್ಲ. ಇದು ಸಮಾಜದಲ್ಲಿ ಆಗುತ್ತಿರೋ ಕ್ಷೋಭೆಯನ್ನು ತೋರಿಸುತ್ತದೆ. ಅಲ್ಲದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದ್ದು, ಎಲ್ಲ ಕಡೆ ಮಾಸ್ ಮರ್ಡರ್ ಕಾಮನ್ ಆಗಿದೆ. ಹಲವಾರು ತಿಂಗಳಿನಿಂದ ಇಂತಹ ಘಟನೆ ನಡೆಯುತ್ತಿವೆ. ರೌಡಿಗಳಿಗೆ ಪೊಲೀಸರ ಹೆದರಿಕೆ ಇಲ್ಲದಂತಾಗಿದೆ. ರೌಡಿಗಳಿಗೆ, ಗುಂಡಾಗಳಿಗೆ ರಾಜ ಮರ್ಯಾದೆ ಸಿಗುತ್ತಿದೆ. ನಾವು ಏನು ಮಾಡಿದ್ರೂ ದಕ್ಕಿಸಿಕೊಳ್ಳಬಹುದು ಅನ್ನುವಂತಾಗಿದೆ. ಈ ಎಲ್ಲವನ್ನ ನೋಡಿದರೆ ನಮ್ಮ ರಾಜ್ಯ ಬಿಹಾರ್ ಆಗುವಂತೆ ಕಾಣಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಏನಂದರೆ ಮರ್ಡರು, ಮಾಸ್ ಮರ್ಡರ್ಗಳು, ಮಾಸ್ ಮರ್ಡರ್ ಕಾಮನ್ ಆಗಿಬಿಟ್ಟಿದೆ. ನೋಡಿ, ಇವತ್ತೇ ನೋಡಿ, ಗದಗ್ನಲ್ಲಿ ಒಂದೇ ಫ್ಯಾಮ್ಲಿ 4 ಜನ ನಮ್ಮ ನಗರಸಭೆ ಉಪಾಧ್ಯಕ್ಷರ ಅವ್ರ ಎಂಟೈರ್ ಫ್ಯಾಮ್ಲಿ ವೈಪೌಟ್. ನಿನ್ನೆ ಬೆಂಗಳೂರಿನಲ್ಲಿ ಒಂದು ಫ್ಯಾಮ್ಲಿ 4 ಜನ, ಅಲ್ಲಿನೂ ವೈಪೌಟ್ ಆಯಿತು. ಈ ಥರ ಹಲವಾರು ಘಟನೆಗಳು ಕಳೆದ ಹಲವಾರು ತಿಂಗಳಿಂದ ನಡೀತಾ ಇದೆ. ಏನಾಗಿದೆ ಅಂದರೆ ಕಾನೂನಿನ ಹೆದರಿಕೆ ಇಲ್ಲ, ಪೊಲೀಸರ ಹೆದರಿಕೆ ಇಲ್ಲ. ಸಮಾಜಘಾತಕ ಶಕ್ತಿಗಳು ಇವತ್ತು ಕುಲ್ಲಂ ಕುಲ್ಲ ಆಗಿ ಓಡಾಡ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ದಲ್ಲಿ ಅವರಿಗೆ ರಾಜ ಮರ್ಯಾದೆ ಸಿಗ್ತಾ ಇದೆ. ಗುಂಡಾಗಳಿಗೆ, ಸಮಾಜಘಾತಕ ಶಕ್ತಿಗಳಿಗೆ ಪೊಲೀಸ್ನಲ್ಲಿ ರಾಜ ಮರ್ಯಾದೆ ಸಿಗೋದ್ರಿಂದ ಏನು ಬೇಕಾದರೂ ಮಾಡಿ ದಕ್ಕಿಸ್ಕೋಬೋದು ಮತ್ತು ನಮ್ಮನ್ನು ದಕ್ಕಿಸ್ಕೊಳ್ಳುವಂಥ ರಾಜಕೀಯ ನಾಯಕರಿದ್ದಾರೆ ಅನ್ನುವಂಥ ಒಂದು ಭಾವನೆ ಹಿನ್ನೆಲೆಯಲ್ಲಿ ಹಲವಾರು ಘಟನೆಗಳು ನಡೆದಿದ್ದಾವೆ. ಇದು ಆ ಮಗು ಏನೂ ತಪ್ಪಿಲ್ಲ ಆಕಿದ್ದು.
ಇದೇ ವೇಳೆ ಈ ಘೋರ ಕೃತ್ಯದ ತನಿಖೆಯನ್ನ ಸ್ಥಳೀಯ ಪೊಲೀಸರಿಗೆ ಬಿಡಬಾರದು ಎಂದು ಕೂಡ ಒತ್ತಾಯಿಸಿದ್ರು. 9 Live News, Hubballi.